ಹಾಯ್, ನಮಸ್ಕಾರ. Welcome to our YouTube channel Apurva Trishul Navin. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಮ್ಮ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಾವು ಆರತಿ ಉಕ್ಕಡದ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವ್ರ ಸ್ಪೆಷಾಲಿಟಿ ಏನು, ಅದ್ರ ವಿಶೇಷತೆ ಏನು ಅಂತ ಹೇಳ್ತೀನಿ ನಿಮಗೆ. ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ ನಿಮಗೆ ಅದ್ರ ದೇವ್ರದ್ದು ಸ್ಪೆಷಾಲಿಟಿ ಏನು, ವಿಶೇಷತೆ ಏನು ಅಂತ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗೋಣ. ನನ್ನ ಮಗು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಅಂತ ಆಲ್ರೆಡಿ ಇನ್ನೇನೋ ಅವಳು ಮೂಮೆಂಟಿಗೆ ಬಂದುಬಿಟ್ಟಿದ್ರು.
Sinu, hi. Trishu, hi. Bye ಅಲ್ಲ ಬಂಗಾರಿ, ಹಾಯ್. ಕಿಸಿ ಕೊಡ್ತಿದ್ಯಾ? ಗುಡ್ ಮಾರ್ನಿಂಗ್ ಹೇಳಾಯ್ತು. Trishu, good morning. Very good.
ಮೊದಲಿಗೆ ಇದು ದೇವರು ಬಂದು ಕಲ್ಲಲ್ಲಿ ಕೆತ್ತಿರುವಂಥದ್ದಲ್ಲ, ಇದು ಮರದಲ್ಲಿ ಆಗಿರುವಂತಹ ಪ್ರತಿಮೆ. ಇದು ಯಾರೂ ಮಾಡಿಲ್ಲ, ಇದು ಮರದಲ್ಲಿ ಆಗಿರುವಂತಹ ಪ್ರತಿಮೆ. ಅಹಲ್ಯಾದೇವಿ ಮತ್ತು ಗೌತಮ ಮಹರ್ಷಿಗಳದ್ದು ನಿಮಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಕತೆ. ಅದಾದ ಅವ್ರದ್ದು ಶಾಪ ವಿಮೋಚನೆ ಆದಮೇಲೆ, ಶ್ರೀರಾಮ ಅವ್ರನ್ನ ಪಾದನ ಸ್ಪರ್ಶ ಮಾಡಿದ್ಮೇಲೆ, ಅವ್ರದ್ದು ಶಾಪ ವಿಮೋಚನೆ ಆದಮೇಲೆ ಅಹಲ್ಯಾದೇವಿ ಬಂದು ನನ್ನ ಸೌಂದರ್ಯದಿಂದನೇ ಇಷ್ಟೆಲ್ಲ ಆಗಿದ್ದಂತೇಳಿ ಶಿವಪಾರ್ವತಿನ ವರನ ಅವ್ರನ್ನ ಬೇಡ್ಕೊಂಡು ಅವರು ಪ್ರತ್ಯಕ್ಷ ಆದಮೇಲೆ ಕೇಳ್ಕೊತಾರೆ, ನನ್ನ ಸೌಂದರ್ಯದಿಂದನೇ ಇಷ್ಟೆಲ್ಲ ಆಗಿದ್ದು, ನನಗೆ ಸೌಂದರ್ಯ ಬೇಡ ಅಂತ ಹೇಳಿದಾಗ ಶಿವ ಹೇಳ್ತಾರೆ, ಭೂಲೋಕದಲ್ಲಿ ಎಷ್ಟೋ ಸ್ತ್ರೀಗಳು ಇದೇ ಥರ ನೋವು ಕಷ್ಟನ ಅನುಭವಿಸ್ತಿರ್ತಾರೆ, ಅವರೆಲ್ಲರಿಗೂ ನೀನು ಊರು ಕಾಯೋ ಮಾರಮ್ಮ ಆಗಿ ಹೋಗಿ ಅವರೆಲ್ಲರೂ ಕಷ್ಟವನ್ನು ಪರಿಹಾರ ಮಾಡು ಅಂತ ಹೇಳಿದಾಗ ತಾಯಿ ಅಹಲ್ಯಾದೇವಿ ಬಂದು ಮರದ ಕೊಂಬೆಯ ರೀತಿಯಲ್ಲಿ ಪ್ರತಿಮೆ ಆಗಿ ಕಾವೇರಿ ನದಿಲಿ ಬರ್ತಾರೆ. ಆವಾಗ ಕಾವೇರಿ ನದಿ ಆರತಿ ಉಕ್ಕಡದಲ್ಲಿ 7 ಜನ 11 ಜನ ಅಣ್ಣ ತಮ್ಮಂದಿರು ಮೀನು ಹಿಡಿಯೋಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿ ಅವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ದಿನ ಒಬ್ಬೊಬ್ಬರು ಪೂಜೆನ ಮಾಡ್ಕೊಂಡು ಬರ್ತಿದ್ದಾರೆ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಇಲ್ಲಿ ತುಂಬ ವಿಶೇಷದ ಪೂಜೆಗಳೆಲ್ಲ ನಡೆಯುತ್ತೆ. ಆರೋಗ್ಯ ಸಮಸ್ಯೆ ಇರಲಿ ಅಥವಾ ಮಾನಸಿಕ ಸಮಸ್ಯೆ, ಯಾವುದೇ ರೀತಿಯಾದ ಸಮಸ್ಯೆ ಇದ್ದು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಡೆಯೆಲ್ಲ ಒಡೆಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ನಾವು ಇಲ್ಲಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ದೇವಸ್ಥಾನ ತುಂಬಾ ರಶ್ ಇತ್ತು, ಹಂಗಾದ್ರೂ ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ಫೋಟೋ ಎಲ್ಲ ಅಲೋ ಮಾಡಲ್ಲ, ಅದಕ್ಕೋಸ್ಕರ ನಾನು ಯಾವುದು ಜಾಸ್ತಿ ಫೋಟೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿಲ್ಲ. ಇಲ್ಲಿ ಗುರುವಾರದೊತ್ತು ಬಂದರೆ ಹೂ ಕೂಡ ಕೊಡ್ತಾರೆ, ದೇವರು ಹೂ ಕೊಡ್ತಾರೆ ನಮ್ಮ ಕೆಲಸ ಏನಾದ್ರು ಆಗ್ಬೇಕಂತ ಕೇಳಿಕೊಂಡ್ರೆ. ನಾವಿಲ್ಲಿಗೆ ಯಾವಾಗಲೂ ಆಲ್ಮೋಸ್ಟ್ ಬರ್ತಿರ್ತೀವಿ, ಬಟ್ ಈಗ ಸ್ವಲ್ಪ ದಿನದಿಂದ ಬಂದಿರಲಿಲ್ಲ. ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತಿದ್ದೀವಿ. ಪೂಜೆ ಎಲ್ಲ ಮಾಡಿಸಾದ್ಮೇಲೆ ಇಲ್ಲಿ ಕಲ್ಯಾಣಿ ಹತ್ರ ಒಂದು ಎಲೆಯಲ್ಲಿ ಕಟ್ಟಂತ ಮಾಡ್ತಾರೆ, ಅದನ್ನು ಇಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಕ್ಯೂವಲ್ಲಿ ನಿಂತಿದ್ದೀವಿ. ಅವರು ಏನಾದ್ರು ದೃಷ್ಟಿ ಆ ಥರ ಏನಾದ್ರು ಆಗಿದ್ದರೆ ಈ ಥರ ದೃಷ್ಟಿ ಎಲ್ಲ ತೆಗೆದು ಅಲ್ಲಿ ಕಟ್ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ತಡೆ ಹೊಡ್ಸ್ಕೊಳ್ಳೋಣ ಅಂತ ಬಂದು ತಡೆ ಎಲ್ಲ ಒಡೆಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕೆಳಗಡೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಅದಕ್ಕೋಸ್ಕರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದು ಸುಬ್ರಹ್ಮಣ್ಯ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ.
ನೋಡಿದೆ ಸುಬ್ರಹ್ಮಣ್ಯ ದೇವರು. ಸುಬ್ರಹ್ಮಣ್ಯ ದೇವ್ರ ದರ್ಶನ ಎಲ್ಲ ಆದಮೇಲೆ ನಾನಿಲ್ಲಿ ಹೊರಗಡೆ ಸ್ವಲ್ಪ ಹೊತ್ತು ಕೂತಿದ್ದೆ. ಕೂತಿದ್ದಾಗ ನೋಡಿದೆ ಇಲ್ಲಿ ಒಂದು ಮರ ಇತ್ತು, ಅದು ಹೂವೆಲ್ಲ ಬಿಟ್ಟಿತ್ತು. ಇದು ಯಾವ್ದು ಮರ ಅಂತ ನಂಗೆ ಆಶ್ಚರ್ಯ ಆಯಿತು. ನೋಡಿ, ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ. ಈ ಮರದಲ್ಲಿ ಹೂ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮರ ತುಂಬ ಹೈಟ್ ಇದೆ. ಇದು ಯಾವ ಹೂ, ಇದು ಯಾವ ಮರ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು, ಸುಬ್ರಹ್ಮಣ್ಯ ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಕಡಲೆಪುರಿ ಖಾರ ಎಲ್ಲ ತೊಗೊಂಡು ಬಂದ್ವಿ. ನನ್ನ ಮಗ ನೋಡಿ ಆಲ್ರೆಡಿ ಕಾರಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ತಿನ್ನೋದಕ್ಕೆ. ಅವನಿಗೆ ಕಡಲೆಪುರಿ ಮತ್ತು ಕಡಲೆ ಬೀಜ ಅದೆಲ್ಲ ಅಂದರೆ ತುಂಬ ಇಷ್ಟ. ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅಮ್ಮ ನೋಡಿ ಆಲ್ರೆಡಿ ಅವಲಕ್ಕಿನ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ತಿಂಡಿ ಮಾಡೋದಕ್ಕೆ ಅಂತ. ಆ್ಯಕ್ಚುಲಿ ಇದು ಅಮ್ಮ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಕ್ಲೀನ್ ಮಾಡ್ಕೊಂಡಿದ್ರು, ಬಂದಮೇಲೆ ತಿಂಡಿ ಮಾಡೋದಕ್ಕೆ ಅಂತ.
ಏನು ಪಾಪ, ಯಾಕೆ ಏನು ಹಿಂಸೆ?
ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ಮೊದಲಿಗೆ ಕರಿಬೇವಿನ ಎಲೆ ಮತ್ತು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಅವಲಕ್ಕಿ ಉಪ್ಪಿಟ್ಟಿಗೆ ಇದು ಈರುಳ್ಳಿ ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ್ರೇ ಅದಕ್ಕೆ ಚೆಂದ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ್ಮೇಲೆ ಇವಾಗ ಅದಕ್ಕೆ ಟೊಮೊಟೊ ಹಾಕೋತಾ ಇದ್ದೀವಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀವಿ. ಇವಾಗ ಅದಕ್ಕೆ ಟೊಮೊಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ವಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಬೇಕು. ತೆಂಗಿನಕಾಯಿ ತುರಿ ಆದಮೇಲೆ ಅವಲಕ್ಕಿನ ನೀಟಾಗಿ ತೊಳ್ಕೊಂಡು, ತೊಳೆದಿದ ತಕ್ಷಣವೇ ಅದನ್ನ ನೀರನ್ನ ಚೆನ್ನಾಗಿ ಹಿಂಡ್ಕೊಂಡು ಹಾಕ್ಬಿಡ್ಬೇಕು. ಅದನ್ನ ನೆನೆಯೋಕೆ ಬಿಡಬಾರ್ದು. ನೆನೆಯೋಕೆ ಬಿಟ್ಟರೆ ಅದೊಂದು ಸ್ವಲ್ಪ ಒಂಥರ ತಿನ್ನೋಕ್ಕಾಗಲ್ಲ, ತೌಡು ತೌಡು ಥರ ಆಗ್ಬಿಡುತ್ತೆ. ಅದಕ್ಕೆ ಅವಲಕ್ಕಿನ ಅಲ್ಲೇ ತೊಳೆದಿದ ತಕ್ಷಣ ಹಾಕ್ಬಿಟ್ಟು ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ಬೇಕು. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಟೇಸ್ಟ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಆದಮೇಲೆ ಅದನ್ನು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಾದಮೇಲೆ ಬಿಸಿ ಬಿಸಿಲೇ ತಿನ್ನಬೇಕು. ಇಲ್ಲಿ ನೋಡಿ ನನ್ನ ಮಗನ ಹೇಗೆ ತಟ್ಟೆ ತೊಗೊಬಂದು ಹಾಕ್ಸ್ಕೊತಾ ಇದ್ದಾರೆ.
ಅಮ್ಮ ಅಲ್ಲಿ ನೋಡಿ ಪುಟ್ಟುನ.
ಹಾಕೊಡ್ತೀನಿ ಇರಪ್ಪ.
ಪುಟ್ಟು ಪುಟ್ಟು ಏನು ಬೇಕು? ಡಾಲ್ ಬಲು.
ನಾಲ್ಕು ನಾಲ್ಕು. ಹ್ಞೂ.
ಓ, ತಟ್ಟೆ ಬೇರೆ ತಗೊಂಬಂದಿದ್ದಾನ? ಸಾಕು ಸಾಕು, ಅಷ್ಟೊಂದು ಹಾಕೊಟ್ಬಿಟ್ಟ ತಿಂದ ನಾನು. ಹೋಗು ಹೋಗು ತಿನ್ನು.
ಕುತ್ಕೋ ಅಲ್ಲೇನೆ ಬಂಗಾರಿ, ಅಲ್ಲೇ ಕುಚ್ಚು. ತ್ರಿಶು ಕುಚ್ಚು. ವೆರಿ ಗುಡ್. ತಿನ್ನೀಗ ಬಾಲ್ದ ಕೈಲಿ ತಿನ್ಬೇಕು ಮಗ್ನೆ.
ವೆರಿ ಗುಡ್, ಜಾಣ ನನ್ನ ಮಗು. ತಿನ್ನು ತಿನ್ನು.
ಹಾಗೆ ನಾವು ಕೂಡ ಎಲ್ಲರೂ ತಿಂಡಿ ಹಾಕ್ಕೊಂಡು ಬಂದು ಇಲ್ಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ದೀವಿ. ಪಾಪು, ಅಮ್ಮ, ನನ್ನ ಹಸ್ಬೆಂಡು ಎಲ್ಲರೂ ಒಟ್ಟಿಗೆ ತಿಂಡಿ ತಿಂತಾಯಿದ್ದೀವಿ. ಅಲ್ಲಿ ನನ್ನ ಮಗಳು ಆಟ ಸಾಮಾನು ತೊಗೊಬಂದಿದ್ರು, ಅದೆಲ್ಲನೂ ಹಾಕ್ಕೊಂಡು ಕಟ್ತಿದ್ಲು. ಅದಾದಮೇಲೆ ಅವ್ರ ಅಜ್ಜಿ ತಿಂಡಿ ತೊಗೊಬಂದರು, ಅವ್ರ ಅಜ್ಜಿ ಜೊತೆನೇ ಕೂತ್ಕೊಂಡು ತಿಂತಿದ್ದಾಳೆ. ಮತ್ತು ಅದಾದ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋದ್ವಿ. ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ವಿ, ಅದು ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊ ಬರಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಬಟ್ ತೋರಿಸೋದಕ್ಕೆ ಡಾಕ್ಟರ್ ಇರಲಿಲ್ಲ, ಹಾಲಿಡೇ ಹೊರಟೋಗಿದ್ರು. ಸೊ ನಾಳೆ ಬಂದು ತೋರಿಸ್ಕೊಳ್ಳೋಣ ಅಂತ ಬಂದ್ವಿ. ಹಂಗೆ ಬರಬೇಕಾದ್ರೆ ಸ್ವಲ್ಪ ಚಿಕನ್ ತೊಗೊಬಂದ್ವಿ, ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಪಾಪುಗೆ ಬಿರಿಯಾನಿ ಮಾಡಿದೆ, ಯಾಕೆಂದರೆ ಅವ್ನು ಬೇರೆ ಏನೂ ತಿನ್ನಲ್ಲ. ಬಿರಿಯಾನಿ ಆದರೆ ಪಾಪುಗೆ ಸ್ವಲ್ಪ ಕೈಮಾ ಟೈಪಲ್ಲಿ ಮಾಡಿಬಿಟ್ಟು ಅವ್ನಿಗೆ ಮಾಡಿಕೊಡ್ತೀನಿ, ತಿಂತಾನೆ. ಇಲ್ಲಾಂದರೆ ಅವ್ನು ಕಬಾಬ್ ತಿಂತಾನೆ. ಅಮ್ಮ ಇಲ್ಲಿ ನಮಗೆ ಅಂತೇಳಿ ಚಿಲ್ಲಿ ಚಿಕನ್ ಮಾಡಿದರು.
ನಿಧಿ.
ಊಟ ಎಲ್ಲ ಆದಮೇಲೆ ಎಲ್ಲರೂ ಆಟ ಆಡ್ತಿದ್ದಾರೆ. ಬರಬೇಕಾದ್ರೆ ಆಟ ಸಾಮಾನು ತೊಗೊಂಡು ಬಂದಿದ್ರು.
ಒಂದನ್ನು ಮುಟ್ಟಿಸ್ಕೊಡಲ್ಲ ಯಾರ ಕೈಲೂ ಏನು.
ಎಲ್ಲರೂ ಕುತ್ಕೊಂಡು ಅದನ್ನ ಜೋಡಿಸ್ಕೊಂಡು ಮನೆ ಕಟ್ಟೋದು ಅಂತೇಳಿ ಆಟ ಆಡ್ತಿದ್ದಾರೆ. ನನ್ನ ಮಗ ಯಾರ ಕೈಲೂ ಮುಟ್ಟಿಸ್ಕೊಡಲ್ಲ ನೋಡಿ,
ಓ.
ಯಾರ ಕೈಲೂ ಮುಟ್ಟಿಸಲ್ಲ ಅವನು. ಅವರಿಬ್ಬರು ಜೋಡಿಸ್ಕೊಂಡು ಆಟ ಆಡ್ತಿದ್ರು. ಅವ್ರ ಜೊತೆಗೆ ಅವ್ರ ಅಜ್ಜಿನೂ ಬಂದರು. ನಾನು ಜೋಡಿಸ್ಕೊಡ್ತೀನಿ, ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಮೂರು ಜನನೂ ಇವಾಗ ಅಜ್ಜಿ ಮೊಮ್ಮಕ್ಕಳು ಎಲ್ಲ ಸೇರಿಕೊಂಡು ಆಟ ಆಡ್ತಿದ್ದಾರೆ ನೋಡಿ, ಜೋಡಿಸ್ಕೊಂಡು. ನೋಡ್ತಿದ್ದೀರಲ್ವ ಹೇಗೆ ಅಜ್ಜಿ ಬಂದು ಮೊಮ್ಮಕ್ಳ ಜೊತೆ ಎಲ್ಲ ಮೊಮ್ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಹೇಗೆ ಆಟ ಆಡ್ತಿದ್ದಾರೆ ಅಂತ ಅವರು ಕಟ್ಕೊಡ್ತಿದ್ದಾರೆ ನೋಡಿ. ಕೊನೆಗೂ ಒಂದು ರೌಂಡು ಕಟ್ಟಿದ್ರು ಒಂದು ಸುಮಾರಾಗಿ. ನನ್ನ ಪಾಪು ಬಂದ್ಬಿಟ್ಟು ಎಲ್ಲನೂ ಅದನ್ನೂ ಎಲ್ಲನೂ ಕಿತ್ತಾಕ್ಬಿಟ್ರು. ಅವ್ರ ಅಜ್ಜಿ ಜೋಡಿಸ್ತಾನೇ ಇರ್ತಾರೆ, ಅವನ ಥರ ಮಾಡ್ತಾನೆ ಇರ್ತಾರೆ. ಕೊನೆಗೆ ಅವ್ರ ಅಜ್ಜಿ ನೀವೇ ಮಾಡ್ಕೊಳ್ಳಿ, ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೊರಟೋದ್ರು.
ಕಟ್ಟಿರೋ ಮನೆಯೆಲ್ಲ ಬೀಳಿಸ್ತಾ ಇದೆಯಲ್ಲ ಬಂಗಾರಿ.
ಹಂಗಾರು ಮತ್ತೆ ನನ್ನ ಮಗ ಕೂಗ್ತಿದ್ದ, ಅಜ್ಜಿ ಅಜ್ಜಿ ನೋಡಿ ನೋಡಿ ಅಂತ ಹೇಳ್ಬಿಟ್ಟು, ಎಲ್ಲರ ಮೇಲೆ ನೀವೇ ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಅಲ್ಲೇ ಕುತ್ಕೊಂಡು ನೋಡ್ತಿದ್ರು ಬಂದು ನಮ್ಮ ಜೊತೆ.
ಹೆಂಗೆ? ಹಂಗೆ ಕಟ್ಟು, ನೀನ್ ಕಟ್ಟು, ನೀನ್ ಕಟ್ಟು. ಏ, ನೀಟಾಗಿ ಪುಟ್ಟು.
ಇದು ಇವತ್ತಿನ ನಮ್ಮ ವ್ಲಾಗ್ ಆಗಿತ್ತು. ಇದೇ ಥರ ನಿಮ್ಗೆ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸ್ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.